ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
ಈಗ ಏನು ಬಂದೈತೆ ಅಂತಂದ್ರೆ ಎಲ್ಲ ಕಡೆ ಇಲೆಕ್ಷನ್ ಆಗಾಕತ್ತೆ, ಇಲೆಕ್ಷನ್ ಆಗೈತಿ, ಹುಬ್ಳಿ ಒಳಗೆ ಇಲೆಕ್ಷನ್ ಐತಿ. ಅದ್ರೊಳಗೆ ಯಾವುದು ತಪ್ಪಿಲ್ಲ. ತಾವು ಕೇಳೋದು, ಚುನಾವಣೆ ಕೇಳೋದು, ಇದು ಭಾರತ ಸಂವಿಧಾನ ಕೊಟ್ಟಂತ ಒಂದನ್ನು ಯಾರನ್ನೂ ತಡೆ ಹಿಡಿಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಇವತ್ತಿನ ದಿನ ತಾವು ಏನು ತಮ್ಮ ಭಾರತ ಸಂವಿಧಾನದಲ್ಲಿ ಏನು ಕೊಟ್ಟಂತ ಹಕ್ಕುಗಳೇನು ಚಲಾವಣೆ ಮಾಡಕ್ಕೆ ಅಂದ್ರೆ ನಾವು ಚುನಾವಣೆ ಮಾಡಿ ನಮ್ಮ ನಮ್ಮ ಪದಾಧಿಕಾರಿಗಳು, ಅಂಜುಮನ್ ಸಂಸ್ಥೆಯ ಕಮಿಟಿ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಬೇಕು ಅಂತ ತಾವೇನು ಬಂದಿದ್ರಲ್ಲ, ಈ ನನ್ನ ಪರವಾಗಿ ಆಯ್ತು, ನಮ್ಮ ಗದಗ ಬಾಂಧವರ ಪರವಾಗಿ ತಮ್ಮ ಮೇಲಾಧಿಕಾರಿಗಳು ತಿಳಿಸಬೇಕು ಅಂತ ನನ್ನ ಮನವಿ ಐತಿ. ಅದೇ ರೀತಿ ಸದಸ್ಯತ್ವವನ್ನು ಕಳ್ಕೊಂಡು ಹೋಗಿರ್ತೈತೆ ಅಂತ ಅನ್ಕೊಂತೀನಿ ನನ್ನ ಮಾಹಿತಿ ಇರೋ ಪ್ರಕಾರ. ಯಾಕಂತಂದ್ರೆ ತಾವು ಚುನಾವಣೆ ನೋಂದಣಿ ಒಳಗೆ ಸದಸ್ಯತ್ವ ಇರಬೇಕು, ಎಲ್ಲರೂ ತಮ್ಮದು ವೋಟಿಂಗ್ ಆಗಬೇಕು, ತಾವು ವೋಟಿಂಗ್ ಲಿಸ್ಟ್ನಾಗ ತಾವೆಲ್ಲ ಬರಬೇಕು. ಆಮೇಲೆ ಯಾರು ಹಿಂದೆ ಏನು ಮತದಾರರು ಇದ್ರು ಅವ್ರ ನವೀಕರಣ ಆಗಬೇಕು. ಅವು ಈ ಥರ ಎಲ್ಲ ಸಾಕಷ್ಟು ಪ್ರೊಸೀಜರ್ ಅದಾವು.
ಅಂಜುಮನ್ ಇಸ್ಲಾಂ ಅಂತಂದ್ರೆ ಅದಕ್ಕೆ ಎಷ್ಟು ಶಕ್ತಿ ಐತಂದ್ರೆ ಒಂದು ಸಮುದ್ರದಷ್ಟು ವಿಸ್ತಾರ, ಸಮುದ್ರದಷ್ಟು ಆಳವಾದಂಥ ಒಂದು ಶಕ್ತಿ ಅಂಜುಮನ್ ಇಸ್ಲಾಂ ಸಂಸ್ಥೆಗೆ ಐತಿ. ಅದನ್ನು ವ್ಯಾಖ್ಯಾನ ತೆಗೆದು ನೋಡ್ರಿ. ಅದಕ್ಕೆ ಅಂಜುಮನ್ ಇಸ್ಲಾಂ ಏನು ಕಾನೂನು ಐತಿ, ಹಳೆ ಕಾಲದ ಜಂಗ್ ಹಿಡಿದ ಕಾನೂನು. ಅದಕ್ಕೆ ಅಂಜುಮನ್ ಇಸ್ಲಾಂ ಕಾನೂನನ್ನು ಅಮೂಲಾಗ್ರವಾಗಿ ಬದಲಾವಣೆ ಮಾಡ್ತಕ್ಕಂಥ ಒಂದು ಸರ್ಕಾರ.
15 ದಿವಸ ಗಡುವು ಕೊಡುವ ಮುಖಾಂತರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು, ಇಮ್ಮಿಡಿಯೇಟ್ ಆಗಿ ನೀವು ಇಲೆಕ್ಷನ್ ಡಿಕ್ಲೇರ್ ಮಾಡ್ಬೇಕು. ಗದಗ ಒಳಗೆ ಎಲೆಕ್ಷನ್ ಆಗ್ಬೇಕು. ನಮ್ಮ ಸಮಾಜ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ವಿದ್ಯಾವಂತರಾಗಿ ಎಲ್ಲ ರೀತಿಯಿಂದನೂ ಮುಂದೆ ಬರಬೇಕು, ಮುಂದೆ ಬೆಳಿಬೇಕು, ಗಟ್ಟಿಗೊಳ್ಬೇಕು, ಬಲಗೊಳ್ಬೇಕಂದ್ರೆ ಅಂಜುಮನ್ ಸಂಸ್ಥೆಯ ಒಂದು ಬಲವಾಗಿರ್ಬೇಕು. ಆ ಸಂಸ್ಥೆ ಅದರ ವ್ಯಾಖ್ಯಾನ ನಮ್ಮ ಎಂ ಇಸ್ಮಾಯಿಲ್ ಸಾಹೇಬ್ ಹೇಳೋ ಪ್ರಕಾರ ಅದರದ್ದು ಒಂದು ಗತ್ತ ಕಾರಣ ಇಲ್ಲ. ಇಷ್ಟು ರಾಜಾರೋಷವಾಗಿ ಅವ್ರು ಅಂತಾರಂದ್ರ ನಮ್ಗೆ ಅವ್ರ ಬಗ್ಗೆ ಏನೋ ಇದಿಲ್ಲ ಅಂದಾರ, ಅವರು ಅವಿವೇಕಿಗಳವ್ರು, ಅವ್ರಿಗೆ ಅಲ್ಪ ಜ್ಞಾನ ಐತೆ ಅನ್ಸುತ್ತೆ. ನಮ್ಗೆ ಕೇಳಕ್ ಹಾಕೈತಿ, ನಾವು ನಿಮ್ ಬಂದು ಕೇಳ್ತೀವಿ, ನೀವು ಸಹಕಾರ ಮಾಡಿದ್ರ ಮುಂದೆ.
ಮೊನ್ನೆ ಏನೇನು ಮಾಡ್ಯಾವು ಕಾಕರ್ ನಿಮ್ಗೆ ಭಾಳ ಚಲೋ ಗುರ್ತೈತಿ. ಈಗ ನೋಡ್ರಿ, ಹುಡುಗರು ಇಷ್ಟು ರೊಚ್ಚ ಗೆದ್ದಾರ. ಅಂಜುಮನ್ ಅಂದ್ರ ಅಂಜುಮನ್ ಹಿರಿಯರ ಅಂದ್ರ ಗದಗಿನ ಹಿರಿಯರ ಅಂದ್ರ ಬೈಯೋ ಸ್ಟೇಜಿಗೆ ಬಂದ್ಬಿಟ್ಟೈತಣ್ಣ. ಅದಕ್ಕ ನೀವು ಅಧ್ಯಕ್ಷರದಿರಿ, ಆಮೇಲೆ ಎಲ್ಲಾರು ಕೂಡಿ ಇದು ಮುಂದಿನ ದಿನಮಾನಗಳು ಹೆಂಗ್ ಮಾಡ್ತೀರಿ ನೋಡ್ರಿ ನೀವು. ಯಾಕೆ ಗುರ್ತೇನ್ರಿ, ಸ್ವಲ್ಪ ಮಂದಿ ಅಂಜುಮನ್ ಅಂದ್ರ ಅಂಗಡಿ ಹಚ್ಕೊಂಡು ಕುಂತ ಬಿಟ್ರ, ಬಿಡಾಕ ತಯಾರಿಲ್ಲ ಅಂಗಡಿ. ಆಮೇಲೆ ನೀವು ನೋಡ್ಬೋದು, ಅಂಜುಮನ್ ಅಂದ್ರೆ ಏನಂದ್ರೆ ಗಂಡ ಹೆಂಡತಿ ಜಗಳ, ಅವ್ರ ಮನಿ ಲಪಡ, ಅವು ಅದ್ರ ಸಲುವಾಗಿ ಅಂಜುಮನ್ ಐತೇನ್ರಿ ನಮ್ದು? ಸಮಾಜಕ್ಕೇನೋ ಇಲ್ಲ ಇಲ್ಲೇನ್ರಿ? ಇನ್ನು ನೋಡ್ಬೋದು, ಅಂಜುಮನ್ದಾಗ ಬರೇ ಲಪಡನ ಬರುವಂತ ಮಾತದಾವು. ಯಾರೊಬ್ಬ ಹೇಳಕ್ ಹೋದ್ನಂದ್ರೆ ಏನಂತಾರ ಕೊಡ್ತೇನೆ, ಇರ್ಷಾದ್ಗೆ ಬಾತ್ಕೋ ಜವಾಬ್ನ ಕೋದೀವಿ ಅಂತ. ಚುನಾವಣೆ ಬಂದಾಗ ಆ ಅಂಜುಮನ್ನದವರು ಎಲ್ಲರೂ ಕೂಡಿ ರೊಕ್ಕ ತಗೊಂತಾರ ಒಂದ್ ಪಕ್ಷದ ಕಡೆಯಿಂದ. ಇದು ನಡ್ಯಾಕ್ ಕುಂತೈತಿ. ನೀವು ಹಿರಿಯರದಿರಿ, ಸಮಾಜದ ಮುಖಂಡರದಿರಿ, ನೀವು ಅರಿತೀರಿ ಅಧಿಕಾರ ಅಂಕರ್ ನೀವು. ಆಮೇಲೆ ಅದಕ್ಕಿಂತ ಮೊದ್ಲು ನಮ್ಮ ಕಾಕಾರು ಸಮಾಜದ ಮುಖ್ಯಸ್ಥರದಿರಿ. ಶೀಘ್ರ, ಅತಿ ಶೀಘ್ರವಾಗಿ ನೀವು ಅಂಜುಮನ್ ಚುನಾವಣೆ ಘೋಷಣೆ ಮಾಡ್ರಿ. ಅದಕ್ಕೆ ಸಂಬಂಧಪಟ್ಟಂತ ಏನೇನ್ ಬೇಕು ನಿಮ್ಗೆಲ್ಲ ಗುರ್ತೈತಿ. ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನ ಮಳೆ ಇನ್ನೂ ಉಗ್ರ ಹೋರಾಟ ಆಗುತ್ತೆ ಹುಡುಗರು.
ಅವಾಗ ಡಿ.ಆರ್. ಪಾಟೀಲ್ ಕೊಟ್ಟರು ಅದನ್ನು. ಈಗ ಎಸ್.ಎಂ. ಕೃಷ್ಣ ಒಳಗೆ ನಿಂತಿತ್ತು. ಇದ ಒಂದು 6 ವರ್ಷ ಹೋಗಿಬಿಟ್ಟು ಇದು ಹಂಗೆ ಜಗಳಾಟ ಜಗಳ ಜಗಳಾಟದೊಳಗೆ ಮತ್ತೆ ಹೋತು. ಇಷ್ಟ ಓದಿದ್ರಿ. ಅವಾಗ ಕೆಲವು ಮಂದಿ ಸ್ವಲ್ಪ ಮಂದಿ ಇದ್ದರು. ಆ ಇದ್ರಾಗ ಇದಕ್ಕೆ ನಾ ಇದ್ದಿದ್ದಿಲ್ಲ. ಮತ್ತು ಆ ಇದ್ರಾಗ ಹೇಳಿ ಎಲೆಕ್ಷನ್ ಮಾಡಿದ್ರೆ ಚುನಾವಣೆ ಅಧಿಕಾರ ನೇಮಕ ಮಾಡಬೇಕು. ಡೈರೆಕ್ಟ್ ಚುನಾವಣೆಯನ್ನು ಮಾಡಿಬಿಡೋದು. ನಮ್ಮ ಅಧಿಕಾರನ ಏನೈತೆ, ಚುನಾವಣೆ ಅಧಿಕಾರಿ ಇರ್ತಾರೆ, ಇವ್ರು ನೇಮಿಸ್ತೀವಿ ಇವರಿಗೆ. ಅದು ಇವರು ನೇಮಕ ಮಾಡಿ ನಾವು ಬೆಂಗಳೂರು ಕಳಿಸ್ತೀವಿ. ಅಪ್ರೂವಲ್ ಆದ ಬಂದರೆ ಚುನಾವಣೆ ಪ್ರಾರಂಭ ಆಗುತ್ತೆ. ಈಗ ನಮ್ಮ ಅಧಿಕಾರಿಗಳು ಇಲ್ಲೇ ಅದಾರ, ಇವರ ಅದಕ್ಕೆ ವಹಿಸ್ಕೊಂಡವ್ರು. ಈಗ ತಕ್ಷಣ ಇವ್ರ ಹೆಸರು ಪ್ರಪೋಸಲ್ ಮಾಡಿ ನಾವು ಬೆಂಗಳೂರು ಕಳಿಸ್ತೀವಿ. ಅಪ್ರೂವಲ್ ಆದ ಕಡೆ ಚುನಾವಣೆ ಪ್ರಾರಂಭ ಆಗುತ್ತೆ. ಈಗ ಅದು ಮೆಂಬರ್ಶಿಪ್ ಫೀ ಈಗ.
ಸರ್ ಒತ್ತೆ ಚೊರಂದ ಪಿಚ ಒತ್ತೆ ಜನ ಅಂದೆ.
ಸರ್, ಬ್ಯಾಕ್ ಸೈಡ್ ಪೂರಿ ಜನ.
ಎಲ್ಲಾರು ಬರ್ರಿ, ಹಿಂದೆ ಬರ್ರಿ, ಎಲ್ಲಾರು ಬರ್ರಿ, ಅದೆಲ್ಲ ಬರ್ರಿ.
ಎಲ್ಲರಿಗೂ ತಿಳಿದಿರುವಂತೆ ಈ ಅಂಜುಮನ್ ಇಸ್ಲಾಂ ಗದಗ ಸಂಸ್ಥೆಯ ಚುನಾವಣೆ ನಡೆಯದೆ ಭಾಳ ವರ್ಷ ಆಗಿದೆ. ಇದ್ರ ಬಗ್ಗೆ ಈಗಾಗಲೇ ನಮ್ಮ ಚೇರ್ಮನ್ರು ಆಮೇಲೆ ಬೇರೆ ಸದಸ್ಯರೆಲ್ಲ ಮಾತಾಡಿದ್ದಾರೆ. ಈಗ ಏನು ಕಾನೂನಾತ್ಮಕವಾಗಿ ನಮಗೆ ಪ್ರೊಸೀಜರ್ ಇದ್ದಾವೆ, ಆಮೇಲೆ ನಿಮ್ಮ ಬೈಲಾ ಪ್ರಕಾರ ಏನಿದೆ ಅದೆಲ್ಲ ನೋಡಿ ಅದರ ಪ್ರಕಾರ ನಾವು ಆದಷ್ಟು ಬೇಗ ಇದರ ಎಲೆಕ್ಷನ್ ಆಫೀಸರ್ ಅಂತ ಅಪಾಯಿಂಟ್ ಮಾಡಿ, ಆಮೇಲೆ ಎನ್ರೋಲ್ಮೆಂಟ್ ಆಫೀಸರ್ ಅಂತ ಅಪಾಯಿಂಟ್ ಮಾಡಿ ಎಲೆಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ನಾನು ತಮಗೆ ಒಂದು ಭರವಸೆ ಕೊಡಲಿಕ್ಕೆ ಇಷ್ಟ.
ನೀವು ಎಷ್ಟು ತಿಂಗಳಾಗ್ಬೋದು ರೀ ಎಲೆಕ್ಷನ್ ಆಗಕ್ಕೆ?
ಆದಷ್ಟು ಬೇಗ ಮಾಡ್ತೀವಿ.
ಆದಷ್ಟು ಬೇಗ. ಈಗ ಎಷ್ಟು ವರ್ಷ ಆತ್ರಿ ಹಾಗೆ?
ಈಗ ಆಲ್ರೆಡಿ ಈಗ 10 ವರ್ಷ ಆಯ್ತು, 14 ವರ್ಷ.
ಮತ್ತ
ಸರ್, ಈಗ ಅದು ಆಟೋ ಕಮಿಟಿ ಡಿಸಾಲ್ವ್ ಮಾಡಿಬಿಡ್ಬೇಕ್ರಿ.
ಅದು ಇಲ್ಲ, ಒನ್ಸ್ ನಾವು ಎಲೆಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್.
ಏನೋ ಇದ್ರು ಸರ್ ಪೇಪರ್.
ಎಷ್ಟು ನಮ್ಮ ಇದರಲ್ಲಿ ಬೈಲಾಸ್ ಪ್ರಕಾರ ಅದು ಎಷ್ಟು ಜೂರಿಡಿಕ್ಷನ್ ಇದೆ ಅಲ್ಲ, ಜೂರಿಡಿಕ್ಷನ್ ಅದರೊಳಗೆ ಎಷ್ಟು ಮಸೀದಿಗೆ ಬರ್ತಾವು, ಜಮಾತುಗಳು ಬರ್ತಾವು, ಎಲ್ಲರಿಗೂ ನಾವು ಹೇಳಿ ಒಂದು ಇದು ಟೈಮ್ ಒಂದು ಪ್ಲೇಸ್ ಫಿಕ್ಸ್ ಮಾಡಿ ಜನರಲ್ ಬಾಡಿ ಮೀಟಿಂಗ್ ಕರೆದು ಆಮೇಲೆ ಎಲೆಕ್ಷನ್ ಪ್ರೊಸೆಸ್ ಸ್ಟಾರ್ಟ್ ಮಾಡುವ.
ಗದಗ ಬೆಟಗೇರಿಯಲ್ಲಿ ಎಷ್ಟು ಬರ್ತದೆ ನೋಡಿ ಸರ್ ಮಸೂದಿ ಎಲ್ಲರಿಗೂ. ಓಕೆ ಸರ್.
ಈಗಾಗಲೇ ಗದಗ ಬೆಟಗೇರಿಯ ಎಲ್ಲ ಸಮಾಜ ಬಾಂಧವರು, ಮುಸ್ಲಿಂ ಸಮಾಜ ಬಾಂಧವರಿಗೆ ತಾವು ಬಂದಿರಿ. ಚುನಾವಣೆ ನಡೆಸೋ ಸಂಬಂಧ ಈಗಾಗಲೇ ನಾನು ಪತ್ರಿಕೆಯಲ್ಲಿ ಕೊಟ್ಟಿದ್ದೇನೆ, ಚುನಾವಣೆ ಮಾಡ್ತೀವಿ ಅಂತೇಳಿ ಕಾಸ ತಕ್ಷಣ ಚುನಾವಣೆ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ನಮ್ಮದೇ ಒಂದು ಕಮಿಟಿ ಇರುತ್ತದೆ, ನಮ್ಮ ವಕ್ಫ್ ಬೋರ್ಡ್ ಕಮಿಟಿ ಹೇಳಿ ಅದನ್ನು ಡ್ರಾ ಪಾಸ್ ಮಾಡಿ ನಾವು ಬೆಂಗಳೂರು ಕಳಿಸಿ ಅದನ್ನು ಫುಲ್ ತೊಗೊಂತೀವಿ.
ಈ ಡಿಸಾಲ್ವ್ ಯಾವಾಗ ಮಾಡ್ತೀರಿ ಅಧ್ಯಕ್ಷರ ಇದ್ದು ಕಮಿಟಿ?
ಡಿಸಲ್ ಆಟೋಮೆಟಿಕ್ ಹೋಗಿಬಿಡ್ತೈತೆ ಅದು.
ಸರ್, ಇದಕ್ಕೆ ರಾಜಕೀಯ ಒತ್ತಡ ಏನ್ರ ಐತೇನ್ರಿ? ಇಲ್ಲಲ್ಲ,
ನಮ್ಮ ಕಡೆ ಯಾವ ಬಂದಿಲ್ಲ ಅಂತ ಯಾವ ಬಂದಿಲ್ಲ
ಇಲ್ಲ, ಯಾವ್ದು ಒತ್ತಡಕ್ಕೂ ಮಣಿನೂ ಬಾರ್ದು ನೀವು.
ಮಣಿನೂ ಬಾರ್ದು.
ಮನೆಯಂಗನೆಲ್ಲ ಯಾವುದು.
ಫೌಂಡೇಶನ್ ಇಲ್ಲ. ಅದರ ಸಂಬಂಧ ನಾವು ಇವತ್ತು ಎಲ್ಲರೂ ಕೂಡಿ ಇವತ್ತು ಮನವಿ ಕೊಟ್ಟು ಇಲ್ಲಿ ಎಲೆಕ್ಷನ್ ಆಗ್ಬೇಕಂತ ಹೇಳಿ ಒಂದು ಮನವಿ ಕೊಡಕ್ಕೆ ಬಂದಿದ್ವಿ.
ಸರಿ, ಬೋಲೋ.
ನನ್ನ ಹೆಸರು ಇನಾಯತ್ ಅಲಿ ರೋಣ್ ಅಂತ. ಹಾಗೂ ಇನ್ನೊಂದು ಒಂದು ಮನವಿ ಮಾಡ್ಕೊತೀನಿ ನಮ್ಮ ಗದಗ ಹಿರಿಯರಿಗೆ. ಈ ಚುನಾವಣೆ ಬಂದಾಗ ನಾವು ಎಲ್ಲ ಮಸೂತಿ ಒಳಗೆ ಇಲೆಕ್ಷನ್ ಟೈಮ್ ನಮ್ಮ ಹಕ್ಕ, ನಮ್ಮ ಓಟನ್ನು ನೀವು ತಾವೆಲ್ಲ ಬಯಾನ್ ಮಾಡಿಸ್ತೀರಿ ಮಸೂತಿ ಒಳಗೆ. ಈ ಸಮಯ ಇಲ್ಲಿ ಬಂದಾಗ ನಮ್ಮ ಜಮಾತಿನ, ನಮ್ಮ ಮಸೂತಿನ, ಎಲ್ಲ ಮಸೂತಿನ ಹಿರಿಯರು ಇವತ್ತು ಯಾಕೆ ಬರೋದಿಲ್ಲ? ನಮ್ಮ ಹಕ್ಕನ್ನು ಕೊಡ್ಸಕ್ಕೆ ಯಾಕೆ ಬರೋದಿಲ್ಲ? ಯಾಕೆ ನೀವು ಮಸೂತಿ ಒಳಗೆ ಅಷ್ಟೇ ಇಲೆಕ್ಷನ್?
ಗದಗ ಬೆಟಗೇರಿಯ ಎಲ್ಲ ಸಂಘ ಸಂಸ್ಥೆಯ, ಮುಸಲ್ಮಾನ ಸಮಾಜದ ಸಂಘ ಸಂಸ್ಥೆಯ ಮತ್ತು ಯುವಕರು ಎಲ್ಲ ಎಲ್ಲ ಸಮಾಜ ಬಾಂಧವರು ಕೂಡಿ ಇವತ್ತೇನು ನಮ್ಮ ವಕ್ಫ್ ಬೋರ್ಡ್ಗೆ ಬಂದು ತಾವು ಏನು ಮನವಿ ಕೊಟ್ಟಿರಿ, ಗದಗ ಬೆಟಗೇರಿಯಲ್ಲಿ ಚುನಾವಣೆ ಆಗ್ಬೇಕಂತ ಹೇಳಿ ಕಾಸ ಆ ಚುನಾವಣೆಯನ್ನು ಸಂಬಂಧ ಈಗಾಗಲೇ ನಮ್ಮ ಇದು ಗದಗ ಜಿಲ್ಲೆಯ ನಮ್ಮ ವಕ್ಫ್ ಬೋರ್ಡಿನಲ್ಲಿ ಸಭೆಯಲ್ಲಿ ಅದನ್ನು ಚರ್ಚೆ ಮಾಡಿ ಅದನ್ನು ಚುನಾವಣೆ ನಡೆಸಬೇಕಂತ ಹೇಳಿ ಕಾಸ ಪಾಸ್ ಮಾಡಿ ಸರ್ವಾನುಮತದಿಂದ ಏನೈತಿ ಮಾಡಿ ಮಂಜೂರು ಮಾಡಿ ಅದನ್ನು ತಕ್ಷಣ ನಾವು ಬೆಂಗಳೂರಿಗೆ ಕಳಿಸಿ ಅದನ್ನು ಮಂಜೂರು ಬಂದ ತಕ್ಷಣ ಈ ಚುನಾವಣೆಯ ಪ್ರತಿಕ್ರಿಯೆ ಪ್ರಾರಂಭ ಮಾಡ್ತೀವಿ. ಅದರಲ್ಲಿ ಚುನಾವಣೆ ಅಧಿಕಾರಿ ಏನಿರ್ತಾನೆ ಅದನ್ನು ಸದಸ್ಯತ್ವ ಮಾಡೋಕೆ ಅದು ಫೀ ಎಷ್ಟು, ಅದು ಏನಂತ ಅವ್ರು ನಿರ್ಧಾರ ಮಾಡ್ತಾರೆ. ಈಗಾಗಲೇ ನಮ್ಮಲ್ಲಿ ಹಳೆಯ ಬೈಲಾ ಪ್ರಕಾರ 500 ರೂಪಾಯಿ ಅದರ ಫೀ ಇದೆ. ಹಿಂದಿನ ರೀತಿ 1848 ಇದು ಮೆಂಬರ್ ಅದಾವ. ಆ ಮೆಂಬರ್ ಒಳಗೆ ಈಗಾಗಲೇ ವರ್ಷಕ್ಕೆ ಒಂದು 100 ರೂಪಾಯಿ ಅದರ ಸದಸ್ಯತ್ವ ಕಟ್ಟಬೇಕಂತ ಐತಿ. ಅದನ್ನು ಏನೈತಿ, ಏನು ಹೊಸದು ಮಾಡ್ಕೊತಾರೋ ಏನು ರಿನ್ಯೂವಲ್ ಮಾಡ್ಕೊತಾರೋ ಆ ಮತದಾರರಿಗೆ ಬಿಟ್ಟ ವಿಷಯ ಅದು. ಯಾವುದು ಮತದಾರ ಯಾದಿ ನಮ್ಮಲ್ಲಿದೆ, ಅದು ತಾವು ನೋಡಿಕೊಂಡು ಏನು ಅದನ್ನು ಮಾಡ್ತಿದ್ರೆ ಅದನ್ನು ಮಾಡಿರಿ, ಇಲ್ಲ ಹೊಸದು ಮಾಡ್ಕೊತಿದ್ರೆ ಹೊಸದು ಮಾಡ್ಕೋರಿ. ಅದು ಏನೈತಿ ಅದರ ಫೀ ಚುನಾವಣೆ ಅಧಿಕಾರಿ ನಿರ್ಧಾರ ಮಾಡ್ತಾರೆ. ಅದರ ಪ್ರಕಾರ ಈ ಗದಗ ಬೆಟಗೇರಿಯಲ್ಲಿ ಇದನ್ನೇನೈತಿ ಎಲ್ಲ ಹೊಸ ಮತಗಳನ್ನು ಮಾಡಿ ಕಾಸ ಚುನಾವಣೆಯನ್ನು ದಿನಾಂಕ ನಿರ್ಧಾರ ಮಾಡ್ತಾರೆ. ಅವಾಗ ಏನೈತಿ ಚುನಾವಣೆ ಪ್ರಾರಂಭ ಆಗುತ್ತೆ. ಮುಂದೆ ಏನೈತಿ ಕಾರ್ಯ ಬರ್ತೈತೆ ಅಂತ ಹೇಳಿ ಕಾಸ ಆರಿಸಿದ್ದು ನಾನು ಮಾತು.
ಅಂಜುಮನ್ ಅನ್ನೋದು ನಮ್ಮ ನೇತೃತ್ವದಾಗ ನಮ್ಮ ಇದ್ರಾಗ ಸದ್ಯ ಮಟ್ಟಿಗೆ ಇಲ್ಲ. ಅಂಜುಮನ್ ಮಾಡೋದು ಭಾಳ ಯೋಗ್ಯ ಐತಿ. ಮಾಡಿ ನಮ್ಮ ಸಮಾಜ ಉದ್ಧಾರ ಆಗ್ಬೇಕಾದ್ರೆ ಮೇನ್ ಅಂಜುಮನ್ ಸ್ಟ್ಯಾಂಡ್ ಆಗ್ಬೇಕು. ಅಂಜುಮನ್ ಸ್ಟ್ಯಾಂಡ್ ಆದ್ರೆ ಸಮಾಜ ಉದ್ಧಾರ ಆಕೈತಿ.